ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಫಿಲ್ಮ್ಸ್ ಇವರ ಸಂಯುಕ್ತಾಶ್ರಯದಲ್ಲಿ ಸಾಹಿತಿ ದೇಶಹಳ್ಳಿ ಮಾದಯ್ಯ ಸ್ಮರಣಾರ್ಥ 11ನೇ ಕನ್ನಡ ಅಕ್ಷರ ಜಾತ್ರೆ ಹಾಗೂ ವಿವಿಧ ಪ್ರಶಸ್ತಿ ಪ್ರದಾನ ಸಮಾರಂಭ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ಇಸಿ ನಿಂಗರಾಜಗೌಡ ದೀಪ ಬೆಳಗೋದ್ರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದ ಮಹಾಕುಂಭ ಮೇಳದಲ್ಲಿ 66 ಕೋಟಿ ಜನ ಪುಣ್ಯ ಸ್ನಾನ ಮಾಡಿದ್ರು. ಇದು ದೇಶದ ಆಧ್ಯಾತ್ಮಿಕತೆಗೆ ಸಾಕ್ಷಿ ಎಂದರು. ಹೊಸ ವರ್ಷಾಚರಣೆ ಹೆಸರಲ್ಲಿ ಕೆಲವರು ಮೋಜು ಮಸ್ತಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಅನೇಕ ಲೈಂಗಿಕ ದೌರ್ಜನ್ಯ ಹಾಗೂ ಅಪರಾಧ ಚಟುವಟಿಕೆಗೆ ಕಾರಣವಾಗುತ್ತೆ. ಆದರೆ ಕುಂಭಮೇಳದಲ್ಲಿ ಇಂತಹ ಒಂದು ಲೈಂಗಿಕ ದೌರ್ಜನ್ಯ ಅಥವಾ ಅಪರಾಧ ಚಟುವಟಿಕೆ ನಡೆಯಲಿಲ್ಲ. ಇದು ಆಧ್ಯಾತ್ಮಿಕತೆಗೆ ಇರುವ ಶಕ್ತಿ ಎಂದು ಹೇಳಿದರು. ಯುಗಾದಿ ಅಂಗವಾಗಿ ನಡೆಯುತ್ತಿರುವ ಈ ಕಾರ್ಯಕ್ರಮದಲ್ಲಿ ಭಾರತೀಯರಿಗೆ ಮತ್ತು ಹಿಂದೂಗಳಿಗೆ ಯುಗಾದಿಯೇ ಹೊಸ ವರ್ಷವಾಗಿದೆ. ಹಾಗಾಗಿ 2025ರ ಯುಗಾದಿಯನ್ನ ಚೈತ್ರ ಮಾಸದ ಶುಕ್ಲ ಪಕ್ಷವೆಂದು ಮಾರ್ಚ್ 29, 2025ರಂದು ಆಚರಿಸಲಾಗುತ್ತೆ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ಅಂಗೀರಸ ಸಂವತ್ಸರವು ಸಮೃದ್ಧಿ, ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಆದ್ಯತೆ ನೀಡುತ್ತೆ. ಈ ವರ್ಷದಲ್ಲಿ ಕೃಷಿ, ಶಿಕ್ಷಣ ಮತ್ತು ಸಂಸ್ಕೃತಿ ಕ್ಷೇತ್ರದಲ್ಲಿ ಉತ್ತಮ ಪ್ರಗತಿಯನ್ನ ನಿರೀಕ್ಷಿಸಲಾಗಿದೆ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದರು.
ಈ ಹೊಸ ವರ್ಷದ ಮತ್ತು ಅಂಗಿರಸ ಸಂವತ್ಸರದ ಶುಭಾಶಯಗಳನ್ನ ತಮಗೆ ಎಲ್ರಿಗೂ ಸಲ್ಲಿಸ್ತಾ, ಈ ವರ್ಷ ನಮ್ಮ ಜ್ಯೋತಿಷದ ಪ್ರಕಾರ ಅಂಗಿರಸ ಸಂವತ್ಸರ ಅಂದ್ರೆ ಸಮೃದ್ಧಿ, ಜ್ಞಾನ ಮತ್ತು ಆಧ್ಯಾತ್ಮಿಕತೆಗೆ ಈ ವರ್ಷ ಎಷ್ಟು ಹೆಚ್ಚು ಬೆಳಕನ್ನು ಚೆಲ್ಲುವಂಥ ವರ್ಷ ಇದಾಗಿದೆ. ನಮಗೆಲ್ಲ ಗೊತ್ತಿದೆ, ಇಡೀ ವಿಶ್ವವೇ ನಮ್ಮತ್ತ ನೋಡುವಂಥ, ಬೆರಗಾಗುವಂಥ ಸುಮಾರು 66 ಕೋಟಿ ಜನ ಭಾಗವಹಿಸಿದಂಥ ಕುಂಭಮೇಳವನ್ನು ಪ್ರಯಾಗರಾಜ್ನಲ್ಲಿ ಯಶಸ್ವಿಯಾಗಿ ಮಾಡಿದ್ದೀವಿ. 66 ಕೋಟಿ ಜನ ಒಂದು ಕಡೆ ಸೇರೋದು ಒಂದು 45 ದಿವಸದಲ್ಲಿ ಅಂತಂದ್ರೆ ಅದು ಕಡಿಮೆ ಸಾಧನೆಯಲ್ಲ. ಹಾಗಾಗಿ ಆಧ್ಯಾತ್ಮಿಕತೆಗೆ ಭಾರತ ಸಾವಿರಾರು ವರ್ಷಗಳಿಂದ ತನ್ನ ಕೊಡುಗೆಯನ್ನ ಕೊಡ್ತಾ ಬಂದಿದೆ. ಅದರ ಮುಖಾಂತರ ವಿಶ್ವಕ್ಕೆ ಶಾಂತಿಯನ್ನ, ಬೆಳಕನ್ನ, ಜ್ಞಾನವನ್ನ, ಸಮೃದ್ಧಿಯನ್ನ, ಒಂದು ಹೊಸ ದೃಷ್ಟಿಯನ್ನ ಕೊಡೋದ್ರ ಮೂಲಕ ಭಾರತ ಜಗದ್ಗುರು ಹಿಂದೆನೂ ಆಗಿತ್ತು, ಮುಂದೆ ಆಗುವಂತ ಎಲ್ಲ ಸನ್ನಿವೇಶ ಇವತ್ತಿದೆ. ಯಾವುದೋ ಹೊಸ ವರ್ಷದ ಪಾರ್ಟಿಯಲ್ಲಿ ಅಥವಾ ಜರ್ಮನಿಯಲ್ಲಿ ನಡೆಯುವಂಥ ಆ ಫೆಸ್ಟಿವಲ್ಗಳಲ್ಲಿ 1-2 ಲಕ್ಷ ಜನ ಸೇರಿದಾಗಲೇ ಹಲವಾರು ಸೆಕ್ಸುವಲ್ ಹರಾಸ್ಮೆಂಟ್ಸ್ಗಳಿರ್ಬೋದು ಅಥವಾ ಹೊಡೆದಾಟಗಳಿರ್ಬೋದು, ಕಳ್ತನಗಳಿರ್ಬೋದು, ರಾಬ್ರಿಗಳಿರ್ಬೋದು, ಈ ರೀತಿ ಹಲವಾರು ಅಹಿತಕರ ಘಟನೆಗಳನ್ನ ನಾವು ನೋಡ್ತೀವಿ. ಅದು ಬೆಂಗಳೂರಲ್ಲಿ ನಡೆಯುವಂಥ ಹೊಸ ವರ್ಷ ಸೇರ್ತಂತೆ ನ್ಯೂ ಇಯರ್ ಅಂತ ಏನ್ ಹೇಳ್ತೀವಿ, ಅವತ್ತೂ ಕೂಡ ಹಲವಾರು ಕೇಸ್ಗಳಾಗುವಂತೆ ನೋಡ್ತೀವಿ. ಆದ್ರೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆದಂಥ ಆ ಕುಂಭಮೇಳದಲ್ಲಿ 66 ಕೋಟಿ ಜನ ಸೇರಿದ್ರು, ಯಾವುದೇ ಕಳ್ತನದ ಒಂದು ಕೇಸ್ ಕೂಡ ದಾಖಲಾಗಲಿಲ್ಲ. ಅಂದ್ರೆ ಆ ರೀತಿಯ ನಮ್ಮ ಶ್ರದ್ಧೆ, ನಮ್ಮ ನಂಬಿಕೆ, ಬೇರೆಯವರ ವಸ್ತು ನಮ್ದಲ್ಲ ಅನ್ನುವಂಥ ತಿಳುವಳಿಕೆ ಅದರ ಭಾರತದಲ್ಲಿದೆ. ಅದೇ ರೀತಿ ಯಾವುದೇ ಲೈಂಗಿಕ ದೌರ್ಜನ್ಯ ಪ್ರಕರಣಗಳು ಕೂಡ ದಾಖಲಾಗಲಿಲ್ಲ. ಅಂದ್ರೆ ಆಧ್ಯಾತ್ಮಿಕತೆಗೆ ಆ ರೀತಿ ಶಕ್ತಿ ಇದೆ. ಹಾಗಾಗಿ ಈ ವರ್ಷದ ಯುಗಾದಿಯ ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ಆಧ್ಯಾತ್ಮಿಕತೆಗೆ ಹೆಚ್ಚು ಒತ್ತನ್ನ ಕೊಟ್ಟಿದೆ. ಸಮೃದ್ಧಿ, ಅದೇ ರೀತಿ ಕೃಷಿ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಇದರ ಉತ್ತಮ ಪ್ರಗತಿಯನ್ನ ಈ ವರ್ಷ ನಮ್ಮ ಹಿಂದೂ ಪಂಚಾಂಗದ ಪ್ರಕಾರವನ್ನೇ ನಿರೀಕ್ಷಿಸಲಾಗಿದೆ. ಹಾಗಾಗಿ ತಮ್ಗೆಲ್ರಿಗೂ ಆ ದೃಷ್ಟಿಯಲ್ಲಿ ಒಳ್ಳೇದಾಗ್ಲಿ. ಹಲವಾರು ಜನ ಇಲ್ಲಿ ಕವಿಗಳು ಮಧ್ಯಾಹ್ನ ಕವಿ ವಾಚನ ಮಾಡೋರಿದ್ದೀರಿ. ಈ ದಿಕ್ಕಿನಲ್ಲಿ ತಾವು ಯೋಚನೆ ಮಾಡಿ ನೀವೇನೇನ್ ಬರೀತೀರಿ ಅದು ಕೇವಲ ನಿಮ್ಮ ಆತ್ಮತೃಪ್ತಿಯ ಜೊತೆಗೆ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ, ತನ್ಮೂಲಕ ಇಡೀ ವಿಶ್ವಕ್ಕೆ ಬೆಳಕನ್ನ ಚೆಲ್ಲುವಂತ ದೃಷ್ಟಿಯಲ್ಲಿ ನಾವು ಬೆಳಿಬೇಕು ಅಂತೇಳಿ ನಾನು ಆದ್ರೂ ಭಾವಿಸ್ತೇನೆ.
ಖ್ಯಾತ ವೈದ್ಯ ಹಾಗೂ ಸಾಹಿತಿ ಡಾಕ್ಟರ್ ಚಂದ್ರಶೇಖರ್ ಮಾತನಾಡಿ, ರಾಜ್ಯದಲ್ಲಿ ಸಂಕಷ್ಟದಲ್ಲಿರುವ ವಿಶ್ವವಿದ್ಯಾನಿಲಯಗಳನ್ನು ಉಳಿಸುವಂತಹ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಗತ್ಯ ಅನುದಾನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು. ಮಂಡ್ಯ ಜಿಲ್ಲೆಯು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡುವಂತಹ ಜಿಲ್ಲೆಯಾಗಿದ್ದು, ಈ ನಿಟ್ಟಿನಲ್ಲಿ ವಿವಿ ಉಳಿಸಲು ಸರ್ಕಾರ ಮುಂದಾಗಲಿ ಅಂತ ಮನವಿ ಮಾಡಿದರು.
ಈ ಸಾಹಿತ್ಯ ಸಂಬಂಧಪಟ್ಟ ಸಾಹಿತ್ಯ ಈ ಜಾತ್ರೆಯನ್ನು ಮಾಡ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ, ಇಲ್ಲಿ ತುಂಬಾ ಪ್ರತಿಭಾವಂತರಿದ್ದಾರೆ. ಈ ನೆಲದಲ್ಲಿ ಅತ್ಯಂತ ಉನ್ನತವಾದಂತಹ ಪ್ರತಿಭೆಗಳಿದ್ದಾವೆ. ಆ ಪ್ರತಿಭೆಗಳನ್ನ ಸಮಾಜಕ್ಕೆ ತೋರಿಸೋ ಉದ್ದೇಶದಿಂದ ಈ ರೀತಿಯ ಅಕ್ಷರ ಜಾತ್ರೆಗಳನ್ನ ಮಾಡ್ತಾ ಇದ್ದಾರೆ. ಇವತ್ತು ನೀವು ಪತ್ರಿಕೆಯಲ್ಲಿ ನೋಡಿರ್ಬೋದು, ವಿನೋದ್ ಕುಮಾರ್ ಶುಕ್ಲಾ ಅಂತೇಳಿ ಒಬ್ಬರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಹಿಂದಿ ಕವಿಗೆ. ಇಲ್ಲಿ ಅಂತ ದೊಡ್ಡವರನ್ನ ರೆಕಗ್ನೈಸ್ ಮಾಡ್ಲಿಕ್ಕೆ ದೊಡ್ಡ ದೊಡ್ಡ ಸಂಸ್ಥೆಗಳಿದಾವೆ. ಆದ್ರೆ ನಮ್ಮ ಈ ಯುವ ಪ್ರತಿಭೆಗಳನ್ನ, ಯುವಕರನ್ನ ಮತ್ತು ನಮ್ಮ ಪ್ರತಿಭಾನ್ವಿತರನ್ನ ನಿಮ್ಗೆ ಗುರುತಿಸ್ಲಿಕ್ಕೆ ವೇದಿಕೆಗಳು ಬೇಕು. ಆ ವೇದಿಕೆಯನ್ನ ನಮ್ಮ ದೇಶಪ್ಪ ವೇದಿಕೆ ಒಂದು ಮಾಡಿಕೊಟ್ಟಿದೆ. ಆ ಮೂಲಕ ಸಾಕಷ್ಟು ಪ್ರತಿಭೆಗಳು ಹೊರಹೊಮ್ಮಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ Mahalingu, KH Manjunath, HD Devaraju, Prakash Purushottam, N Basavaraju, Umashankar, Hirenelluru Shivu, Chinmayigowda ಅವರನ್ನು ಅಭಿನಂದಿಸಲಾಯಿತು. ವೇದಿಕೆಯಲ್ಲಿ ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆಯ 11ನೇ ಕನ್ನಡ ಅಕ್ಷರ ಜಾತ್ರೆಯ ಸಮ್ಮೇಳನಾಧ್ಯಕ್ಷ ಹಾಗೂ ಪ್ರಾಧ್ಯಾಪಕ ಡಾಕ್ಟರ್ HM Nagesh, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷ DP ಸ್ವಾಮಿ, ಚಲನಚಿತ್ರ ನಿರ್ದೇಶಕ ಓಂಕಾರ್ ಪುರುಷೋತ್ತಮ್, ಡಾಕ್ಟರ್ ಜಿ ಶಂಪ ಸಾಹಿತ್ಯ ವೇದಿಕೆ ಅಧ್ಯಕ್ಷ ಎಸ್ ಕೃಷ್ಣ ಸ್ವರ್ಣಸಂದ್ರ, ಪದಾಧಿಕಾರಿಗಳಾದ ಮಂಗಲ ಶಿವಣ್ಣ, ಅರಸಯ್ಯ, ರೂಪಾ ಹೊಸಳ್ಳಿ ಉಪಸ್ಥಿತರಿದ್ದರು.